ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಭಾರತೀಯ ಸಂಸ್ಕೃತಿಯಲ್ಲಿ ಪುರಾತನ ಕಾಲದಿಂದಲೂ ವೀಳ್ಯದೆಲೆಗೆ ಮಹತ್ವದ ಸ್ಥಾನವನ್ನ ನೀಡಲಾಗಿದೆ. ಪೂಜೆ, ಮದುವೆ, ಮುಂಜಿ, ನಾಮಕರಣ ಏನೇ ಶುಭ ಕಾರ್ಯ ಇರಲಿ, ವೀಳ್ಯದೆಲೆ ಇಲ್ಲದೆ ಯಾವ ಸಮಾರಂಭವೂ ಕೂಡ ಪೂರ್ಣಗೊಳ್ಳೋದಿಲ್ಲ. ಒಂದು ಮಹತ್ವವುಳ್ಳ ವೀಳ್ಯದೆಲೆ ಔಷಧಿಯ ಆಗಾರವಾಗಿದೆ. ಅಲ್ಲದೆ ಇದರಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ನೆಲೆಸಿದ್ದಾರೆ ಎಂಬ ನಂಬಿಕೆಯೂ ಕೂಡ ಇದೆ. ಹೌದು, ವೀಳ್ಯದೆಲೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಮದ್ದಾಗಿದೆ. ಹಿಂದಿನ ಕಾಲದಿಂದಲೂ ಆಯುರ್ವೇದದಲ್ಲಿ ಇದನ್ನ ಪ್ರಮುಖವಾಗಿ ಬಳಸ್ತಾ ಇದ್ರು. ಇದಕ್ಕೆ ಪುರಾವೆ ಎಂಬಂತೆ ಆರನೇ ಶತಮಾನದಷ್ಟು ಹಿಂದೆ ಇದ್ದ ಸ್ಕಂದ ಪುರಾಣದಲ್ಲಿ ಹೃದಯ ಆಕಾರದಲ್ಲಿದ್ದ ವೀಳ್ಯದೆಲೆಯ ಉಲ್ಲೇಖವನ್ನ ಕಾಣಬಹುದು. ಕೆಲವು ಔಷಧೀಯ ಗುಣ ಮಾತ್ರವಲ್ಲ, ವೀಳ್ಯದೆಲೆಯಲ್ಲಿ ದೈವಿಕ ಅಂಶಗಳನ್ನು ಕೂಡ ಹೊಂದಿದೆ ಎಂದು ಕೂಡ ನಂಬಲಾಗ್ತದೆ. ದೇವತೆಗಳು ಮತ್ತು ಅಸುರರಿಂದ ನಡೆದ ಸಮುದ್ರ ಮಂಥನದಲ್ಲಿ ಹೊರಬಂದ ವಸ್ತುಗಳಲ್ಲಿ ವೀಳ್ಯದೆಲೆಯು ಕೂಡ ಒಂದಾಗಿದೆ. ಹೀಗಾಗಿ ಹಿಂದೂ ಸಂಪ್ರದಾಯದಲ್ಲಿ ಇದಕ್ಕೆ ಪೂಜನೀಯ ಸ್ಥಾನವನ್ನ ನೀಡಲಾಗಿದೆ. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವೀಳ್ಯದೆಲೆಯನ್ನ ದೈವಿಕ ಅಂಶವಾಗಿ ಕಾಣ್ತಾರೆ. ಪ್ರತಿಯೊಂದು ಪೂಜೆ, ದೇವರ ಕಾರ್ಯಕ್ರಮಗಳು ಹಾಗೂ ಯಾವುದೇ ರೀತಿಯ ಶುಭ ಕಾರ್ಯಕ್ರಮದಲ್ಲೂ ವೀಳ್ಯದೆಲೆಯ ಜೊತೆಗೆ ಅಡಕೆಯನ್ನ ಬಳಸಲಾಗ್ತದೆ. ಇಂತಹ ಸಂದರ್ಭದಲ್ಲಿ ಅರಿಶಿನ ಕುಂಕುಮದ ಜೊತೆಗೆ ವೀಳ್ಯದೆಲೆಯನ್ನ ತಾಂಬೂಲ ರೂಪದಲ್ಲಿ ಮಹಿಳೆಯರಿಗೆ ನೀಡುವ ಸಂಪ್ರದಾಯವನ್ನ ನಾವೆಲ್ಲರೂ ಕೂಡ ನೋಡಬಹುದು. ಇನ್ನು ವೀಳ್ಯದೆಲೆ ಹೊಂದಿರುವ ಆರೋಗ್ಯಕ್ಕೆ ಬೇಕಾದ ಔಷಧೀಯ ಗುಣಗಳ ಕುರಿತು ನೋಡೋದಾದ್ರೆ, ಆಂಟಿ ಆಕ್ಸಿಡೆಂಟ್ ಹಾಗೂ ಶ್ರೀಲಿಂದ ವಿರೋಧಿ ಗುಣಗಳನ್ನ ಇರುವುದರಿಂದ ಈ ಎಲೆ ಹಲವಾರು ಆರೋಗ್ಯ ತೊಂದರೆಗಳನ್ನ ನಿವಾರಿಸ್ತದೆ. ಭಾರತೀಯ ಆಯುರ್ವೇದದಲ್ಲಿ ವೀಳ್ಯದೆಲೆಯನ್ನ ವಿವಿಧ ರೀತಿಯ ಚಿಕಿತ್ಸೆಗೆ ಬಳಸಲಾಗ್ತಾ ಇತ್ತು. ಶೀತ, ತಲೆನೋವು, ಗಾಯ, ತುರಿಕೆ, ಮಧುಮೇಹ ಸೇರಿದಂತೆ ಅನೇಕ ಸಮಸ್ಯೆಗಳನ್ನ ಇದು ನಿವಾರಣೆ ಕೂಡ ಮಾಡುತ್ತೆ. ಅಲ್ಲದೆ ಪ್ರತಿನಿತ್ಯವೂ ಊಟದ ಬಳಿಕ ನಮ್ಮ ಹಿರಿಯರು ಎಲೆ ಅಡಿಕೆಯನ್ನ ಜಗಿತಾ ಇದ್ರು. ಇದರಿಂದ ಹಲ್ಲಿನ ಸಮಸ್ಯೆಗಳು ದೂರವಾಗುವುದರ ಜೊತೆಗೆ ಜೀರ್ಣಕ್ರಿಯೆಯು ಸರಾಗವಾಗಿ ನಡೆಯುತ್ತೆ. ಇತ್ತೀಚಿನ ದಿನಗಳಲ್ಲಿ ಎಲೆ ಅಡಿಕೆ ಹಾಕುವುದು ಹಳ್ಳಿ ಜನರು ಮಾತ್ರ ಎಂಬ ಭಾವನೆ ಉಂಟಾಗಿದೆ. ಆದರೆ ತಂಬಾಕು ರಹಿತ ಪಾನು ಆರೋಗ್ಯಕ್ಕೆ ಒಳ್ಳೆಯದು. ಈಗಿನ ಪಾನ್ ಶಾಪ್ಗಳಲ್ಲಿ ಹೆಚ್ಚು ಹೈಬ್ರಿಡ್ ಎಳೆಗಳನ್ನು ಬಳಸಲಾಗ್ತಾ ಇದೆ. ಇದಕ್ಕಿಂತ ಮನೆಯಲ್ಲಿ ಬೆಳೆಯುವ ದೇಶೀಯ ವೀಳ್ಯದೆಲೆಯಲ್ಲಿ ಅಧಿಕ ಔಷಧೀಯ ಗುಣಗಳು ಇರ್ತವೆ.
ಇಷ್ಟೆಲ್ಲ ಔಷಧೀಯ ಅಂಶಗಳನ್ನು ಹೊಂದಿರುವಂತಹ ವೀಳ್ಯದೆಲೆಯು ದೈವಿಕ ಅಂಶಗಳನ್ನು ಕೂಡ ಹೊಂದಿದೆ. ವೀಳ್ಯದೆಲೆಯ ಆರಂಭದಲ್ಲಿ ಲಕ್ಷ್ಮೀದೇವಿ, ಮಧ್ಯಭಾಗದಲ್ಲಿ ಸರಸ್ವತಿ ಮತ್ತು ಕೊನೆಯ ಭಾಗದಲ್ಲಿ ಜ್ಯೇಷ್ಠ ಭಗವತಿ ದೇವಿ ನೆಲೆಸಿರುತ್ತಾರೆ ಎಂಬ ನಂಬಿಕೆ ಇದೆ. ಇದರ ಜೊತೆಯಲ್ಲಿ ಎಲೆಯ ಬಲಭಾಗದಲ್ಲಿ ಭೂದೇವಿ, ಎಡಭಾಗದಲ್ಲಿ ಪಾರ್ವತಿ ದೇವಿ, ಮುಂದಿನ ಭಾಗದಲ್ಲಿ ಶಿವನು, ಎಲೆಯ ಪೂರ್ತಿ ಮೇಲ್ಭಾಗದಲ್ಲಿ ವಿಷ್ಣು ದೇವರು ನೆಲೆಸಿದ್ದಾರೆ ಎಂಬ ನಂಬಿಕೆ ಇದೆ. ಹೀಗಾಗಿ ವೀಳ್ಯದೆಲೆಯನ್ನ ಸಂಜೆಯ ನಂತರ ಹಾಗೂ ಕೆಲವು ವಿಶೇಷ ದಿನಗಳಲ್ಲಿ ಕತ್ತರಿಸೋದಿಲ್ಲ. ಹೌದು, ಈ ಎಲೆಯಲ್ಲಿ ದೇವಾನುದೇವತೆಗಳು ನೆಲೆಸಿರ್ತಾರೆ ಎಂದು ಹೇಳೋದ್ರಿಂದ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಂದು ಯಾವುದೇ ಕಾರಣಕ್ಕೂ ವೀಳ್ಯದೆಲೆಯನ್ನ ಕತ್ತರಿಸಬಾರ್ದು. ಇದರ ಜೊತೆಯಲ್ಲಿ ಮಹಿಳೆಯರು ಮುಟ್ಟಾದಾಗ, ಮನೆಯಲ್ಲಿ ಮಗು ಜನಿಸಿದಾಗ ಅಥವಾ ಕುಟುಂಬದಲ್ಲಿ ಯಾವುದೇ ಸದಸ್ಯರು ಮರಣ ಹೊಂದಿದಾಗ ಈ ಎಲೆಯನ್ನ ಮುಟ್ಟಬಾರ್ದು. ಹಾಗೆ ಎಂದಿಗೂ ಉಗುರುಗಳಿಂದ ಎಲೆಗಳನ್ನ ಕತ್ತರಿಸಬಾರ್ದು. ಇದರಿಂದ ಬಳ್ಳಿಗಳು ಸರಿಯಾಗಿ ಬೆಳೆಯುವುದಿಲ್ಲ. ಮನೆಯಲ್ಲಿ ವೀಳ್ಯದ ಬಳ್ಳಿ ಬಳಸೋದ್ರಿಂದ ಮನೆಗೆ ಆರೋಗ್ಯ, ಸೌಭಾಗ್ಯ ದೊರೆಯುವ ಜೊತೆಗೆ ದೇವರ ಅನುಗ್ರಹವೂ ಕೂಡ ಸಿಗ್ತದೆ. ಎಷ್ಟೇ ಪಾಶ್ಚಾತ್ಯ ಔಷಧಿಗಳನ್ನ ಬಳಸಿದ್ರೂ ವಾಸಿಯಾಗದ ಕೆಲ ಆರೋಗ್ಯ ಸಮಸ್ಯೆಗಳು ಈ ಎಲೆಯನ್ನ ಬಳಸೋದ್ರಿಂದ ತಕ್ಷಣ ಪರಿಹಾರವನ್ನ ನೀಡ್ತದೆ. ಹೀಗಾಗಿ ಮನೆಯಲ್ಲಿ ವೀಳ್ಯದೆಲೆ ಬಳ್ಳಿಯನ್ನ ಬೆಳೆಸೋದು ಹಾಗೂ ಬಳಸುವುದು ಎರಡು ಕೂಡ ಒಳ್ಳೆಯದು. ಇದಿಷ್ಟು ವೀಳ್ಯದೆಲೆಯ ಮಹತ್ವ ಹಾಗೂ ಪ್ರಯೋಜನದ ಕುರಿತು ಮಾಹಿತಿ. ಮತ್ತಷ್ಟು ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point Tv.